Dear friends, welcome to my channel ಬದುಕಿನ ಭರವಸೆಗಳು. ಬಸವಣ್ಣನವರ ವಚನಗಳ ಓದು ಮತ್ತು ಅರ್ಥ ವಿಶ್ಲೇಷಣೆಯೊಂದಿಗೆ ನಾನು ನಿಮ್ಮೊಂದಿಗೆ ನಿಮ್ಮ ಪರಿಮಳ. ಆತ್ಮೀಯರೇ, ಬಸವಣ್ಣನವರು ಸದಾ ಕಾಲ ತಮ್ಮ ಆತ್ಮ, ತಮ್ಮ ಮನಸ್ಸು, ತಮ್ಮ ನಡೆ ನುಡಿ ಪರಿಶುದ್ಧವಾಗಿದೆಯೇ ಅಂತ ತಮ್ಮನ್ನು ತಾವು ಸದಾಕಾಲ ವಿಮರ್ಶೆಗೆ ಒಳಪಡಿಸ್ಕೊಳ್ತಾ ಇದ್ರು. ಅದೇ ಹಾದಿಯಲ್ಲಿದ್ದ ಬಸವಣ್ಣನವರು ಭಾವ ಶುದ್ಧವಾದಡೆ ಕೂಡಲ ಸಂಗಯ್ಯನು ಇತ್ತ ಬಾ ಎಂದೆತ್ತಿಕೊಳ್ಳನೇಕಯ್ಯ ಅಂತ ಮನಸ್ಸಿನಲ್ಲಿ ತಂದುಕೊಂಡಾಗ ಅವರು ಕಂಡುಕೊಂಡದ್ದು ಎನ್ನ ನಡೆಯೊಂದು ಪರಿ, ಎನ್ನ ನುಡಿಯೊಂದು ಪರಿ, ಎನ್ನೊಳಗೆ ಶುದ್ಧವಿಲ್ಲವಯ್ಯ, ಅಲ್ಲದೆ ಕೆಲಕ್ಕೆ ಶುದ್ಧನಾದೆನಲ್ಲದೆ ಎನ್ನ ಮನಕ್ಕೆ ಶುದ್ಧನಾಗೇನ ಶುದ್ಧನಾಗೇನೇಕಯ್ಯ, ಕೈ ಮುಟ್ಟಿ ಪೂಜಿಸುವಡೆ ಎನ್ನ ಕೈ ಶುದ್ಧವಲ್ಲಯ್ಯ, ಮನ ಮುಟ್ಟಿ ಪೂಜಿಸುವಡೆ ಎನ್ನ ಮನ ಶುದ್ಧವಲ್ಲಯ್ಯ ಅಂತ ತಮ್ಮ ಕೈ ಮನಸ್ಸುಗಳು ಇನ್ನೂ ಶುದ್ಧವಾಗಿಲ್ಲ, ಇವುಗಳ ಶುದ್ಧಿ ಅತ್ಯ ಅತ್ಯವಶ್ಯಕವಾಗಿದೆ ಅನ್ನೋದನ್ನು ಮನಗಂಡ ಬಸವಣ್ಣನವರು ಹಡಿಕೆಗೆ ಮೆಚ್ಚಿದ ಸೊಣಗ ಅಮೃತದ ರುಚಿಯ ಬಲ್ಲುದೇ ಕೂಡಲ ಸಂಗಮದೇವ ಅನ್ನುವಂತಾಗಿದೆ ನನ್ನ ಸ್ಥಿತಿ ಎನ್ನುವ ಬಸವಣ್ಣನವರು ಆನು ನಿಮ್ಮ ಮನಂಬೊಗುವನ್ನಕ್ಕ ನೀವೆನ್ನ ಮನಂಬೊಗುವನ್ನಕ್ಕ ಭಕ್ತಿ ರಸಸ್ವಾದ ಅನುಭವಿಸಲು ಸಾಧ್ಯವೇ ಅಂತ ಪ್ರಶ್ನೆ ಮಾಡ್ತಾರೆ. ಆದರೆ ಮಾಡುವುದೇನು, ಮೊದಲಿನಿಂದಲೂ ಬಂದಂತಹ ಕಾಂಚನದ ಲೌಕಿಕ ಭೋಗದ ಅಭ್ಯಾಸವನ್ನು ವರ್ತಿಸಿತ್ತಯ್ಯ, ಭಕ್ತಿ ಸಾಧ್ಯವಾಗದು ನಾನೇ ವಿನಯ ಎಂದು ಅರ್ಥ ಪ್ರಾಣಾಭಿಮಾನ ನಿಮ್ಮದೆಂಬೆ ಮತ್ತೆಯೂ ಆಸೆ ಬಿಡದನ್ನಕ್ಕ ಭಕ್ತನೆಂತೆಪ್ಪೆನಯ್ಯ ಅಂತ ಪ್ರಶ್ನೆ ಮಾಡಿ ತಮ್ಮಲ್ಲಿರುವಂತಹ ದೋಷವನ್ನು ಕಂಡುಕೊಳ್ತಾರೆ. ಕಾಂಚನದ ಆಸೆಯನ್ನು, ಇಂದ್ರಿಯಾಭಿಲಾಷೆಯನ್ನು ಬಿಡಬೇಕು ಎನ್ನುವ ನಿಲುವನ್ನು ತಾಳಲು ಪ್ರಯತ್ನಿಸಿರೋ ಪ್ರಯತ್ನಿಸ್ತಾ ಇರ್ತಕ್ಕಂಥ ಬಸವಣ್ಣನವರು ಈ ಮನಸ್ಸು ಅದನ್ನು ಹಿಡಿತಕ್ಕೆ ತಂದುಕೊಳ್ಳುವುದು ಬಹಳ ಕಷ್ಟ ಅಂತ ಹೇಳ್ತಾ ಅದಕ್ಕಾಗಿ ಮುಂದಿನ ವಚನವನ್ನು ಹೇಳ್ತಾರೆ. ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ. ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೆಳಸದಂತೆ ಇರಿಸು ಕೂಡಲ ಸಂಗಮದೇವ. ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೆಳಸದಂತೆ ಇರಿಸು ಕೂಡಲ ಸಂಗಮದೇವ ಅಂತ ಕೂಡಲ ಸಂಗಮದೇವನಲ್ಲಿ ಪ್ರಾರ್ಥಿಸಿಕೊಳ್ತಾ ಆ ಮನಸ್ಸಿನ ಕಪಿಚೇಷ್ಟೆಯನ್ನು ತಡೆ ಹಿಡಿಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆದರೆ ಅದನ್ನು ಪರಿಶುದ್ಧಗೊಳಿಸಬೇಕು ಎನ್ನುವಂತಹ ಎಷ್ಟೆಷ್ಟೋ ಪ್ರಯತ್ನಗಳನ್ನು ಮಾಡಿದರೂ ಅದು ಅದರ ಸ್ವಭಾವವನ್ನು ಬಿಡದೆ ಅವರನ್ನು ಕಾಡ್ತಾ ಇರುತ್ತದೆ. ಕಂಬಳಿಯಲ್ಲಿ ಕಣಕವನಾದಿದಂತೆ ಕಾಣಿರೆಯನ್ನ ಮನ, ಅಂದರೆ ಕಂಬಳಿಯಲ್ಲಿ ಕಣಕವನ್ನು ನಾದಿದರೆ ಕಂಬಳಿಯ ಕೂದಲೆಲ್ಲ ಅದರಲ್ಲಿ ಸೇರಿ ಅದು ಇನ್ನೂ ಹೊಲಸಾಗೋ ಹಾಗೆ ಮನಸ್ಸನ್ನು ಶುದ್ಧಗೊಳಿಸಲು ಪ್ರಯತ್ನ ಮಾಡಿದಷ್ಟು ಅದು ಇನ್ನೂ ಹೆಚ್ಚಿನ ಕಲ್ಮಶದಿಂದ ತುಂಬಿಕೊಳ್ತಾ ಇದೆ ಅಂತ ನೊಂದ್ಕೊಳ್ತಾರೆ. ಇದರಿಂದ ಕಾಯವೆಲ್ಲ ನಾನಾ ವಿಕಾರಗಳೆಂಬ ಗಾಯಗಳಿಂದ ತುಂಬಿಕೊಳ್ಳುತ್ತದೆ. ಅದನ್ನು ಎಷ್ಟು ತೊಳೆದರೂ ವಾಸಿಯಾಗೋದಿಲ್ಲ. ಕುದುರನೇಸು ತೊಳೆದಡೆಯು ಕೆಸರು ಮಾವುದೇ. ಹೀಗಿದೆ ತನ್ನ ತನು ಮನ ಅನ್ನೋದನ್ನು ಅರಿತಂತಹ ಬಸವಣ್ಣನವರು ಎನ್ನ ಕಾಯದಲ್ಲುಳ್ಳ ಅವಗುಣಗಳ ಕಳೆದು ಕೃಪೆಯ ಮಾಡಯ್ಯ ಅಂತ ಶಿವನಲ್ಲಿ ಆ ಕೂಡಲ ಸಂಗಮನಲ್ಲಿ ಮೊರೆ ಇಡ್ತಾರೆ. ತನ್ನ ಆತ್ಮಶೋಧವನ್ನು ಮಾಡಿಕೊಂಡಂತಹ ಬಸವಣ್ಣನವರು ತನು ಮನಗಳ ವಿಕಾರಗಳ ಫಲವಾಗಿ ಆಸೆ ಆಮಿಷಗಳಿಗಾಗಿ, ಹೆಣ್ಣು ಹೊನ್ನು ಮಣ್ಣಿಗಾಗಿ ಕೋಟಿ ಕೋಟಿ ಸಂಖ್ಯೆಯ ಜನಕೋಟಿ ಕರಗಿ ಕೊರಗಿ ಸಾಯುವುದು ಲೋಕದಲ್ಲಿ ಸಾಮಾನ್ಯವಾಗಿದೆ. ಈ ಜನಕೋಟಿಯಲ್ಲಿ ಭಗವಂತನಿಗಾಗಿ ಕರಗಿ ಕೊರಗುವವರು ಇದ್ದಾರೆಯೇ ಅಂದರೆ ಒಬ್ಬಿಬ್ಬರು ಇದ್ದಿರಬಹುದೆಂದಷ್ಟೇ ಅದಕ್ಕೆ ಉತ್ತರ ಕೊಡ್ತಾರೆ. ಅದೂ ಸಿಗುವುದೋ ಇಲ್ಲವೋ ಹೇಳುವುದು ಕಷ್ಟ ಅಂತ ಹೇಳ್ತಾರೆ. ಕಾಮ ಭೋಗಗಳಿಗಾಗಿ ಪರಿತಪಿಸುವುದೇ ಮುಖ್ಯವಾಗಿರುವಾಗ ಕಾಮನನ್ನು ದಹಿಸಿದ ಕಾಮೇಶ್ವರನನ್ನು ಚಿಂತಿಸಲು ಜನಕ್ಕೆ ಅವಕಾಶವಾದರೂ ಎಲ್ಲಿದೆ, ಸಮಯವಾದರೂ ಎಲ್ಲಿದೆ? ಇಂತಹವರ ಮಧ್ಯೆ ಬಾಳುವ ತಾನಾದರೂ ಏನು ಎನ್ನುವುದನ್ನು ಕಂಡುಕೊಳ್ಳಲಿಕ್ಕೆ ಪ್ರಯತ್ನಿಸ್ತಾರೆ ಬಸವಣ್ಣನವರು. ಎಲ್ಲಿ ನೋಡಿದಡಲ್ಲಿ ಮನವೆಳಸಿದಡೆ ಆಣೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ ಪರವಧುವನು ಮಹಾದೇವಿ ಎಂಬೆ ಕೂಡಲ ಸಂಗಮದೇವ. ಎಲ್ಲಿ ನೋಡಿದಡಲ್ಲಿ ಮನವೆಳಸಿದಡೆ ಆಣೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ ಪರವಧುವನು ಮಹಾದೇವಿ ಎಂಬೆ ಕೂಡಲ ಸಂಗಮದೇವ ಅಂತ ಪ್ರತಿಜ್ಞೆ ಮಾಡಿ ತಮ್ಮನ್ನು ತಾವು ಎತ್ತರಕ್ಕೇರಿಸಿಕೊಳ್ತಾರೆ ಬಸವಣ್ಣನವರು. ವ್ಯಕ್ತಿ ತನ್ನ ನಡೆ ನುಡಿ ಆಚಾರ ವಿಚಾರಗಳಿಂದ ಉನ್ನತ ಚಾರಿತ್ರ್ಯವುಳ್ಳವನಾದಾಗ ಸಹಜವಾಗಿಯೇ ಆತನಿಗೆ ಸಮಾಜದಲ್ಲಿ ಉನ್ನತ ಸ್ಥಾನಮಾನ ದೊರಕುತ್ತದೆ. ಆತನನ್ನು ಎಲ್ಲರೂ ಕೂಡ ಗೌರವಿಸ್ತಾರೆ, ಆತನಿಗೆ ಮರ್ಯಾದೆಯನ್ನು ನೀಡ್ತಾರೆ, ಆತನ ಮಾತುಗಳನ್ನು ಪರಿಪಾಲಿಸ್ತಾರೆ. ಆ ವ್ಯಕ್ತಿ ಧಾರ್ಮಿಕ ಆಧ್ಯಾತ್ಮಿಕ ಔನ್ನತ್ಯಕ್ಕೇರಿದವನಾದರೆ ಆತನಿಗೆ ಇನ್ನೆಲ್ಲೂ ಇಲ್ಲದಂತಹ ವಿಶೇಷ ಗೌರವ ಪ್ರಾಪ್ತವಾಗುತ್ತದೆ. ಮಾತ್ರವಲ್ಲ, ಎಲ್ಲರೂ ಕೂಡ ಆತನ ಪಾದಕ್ಕೆರಗಿ ಆತನ ಆಶೀರ್ವಾದ ಪಡೆದು ತಾವು ಪಾವನರಾಗಬೇಕು ಅಂತ ಹಾರೈಸ್ಕೊಳ್ತಾ ಇರ್ತಾರೆ. ಯಾಕೆಂದರೆ ಅವರ ಮಟ್ಟಿಗೆ ಆತ ದೇವಪುರುಷನೇ ಆಗಿರ್ತಾನೆ. ಅವನ ದೃಷ್ಟಿ ತಮ್ಮ ಮೇಲೆ ಬಿದ್ದರೆ ಸಾಕು, ತಾವು ಉದ್ಧಾರವಾಗ್ತೇವೆ ಅನ್ನುವಂತಹ ನಂಬಿಕೆ ವಿಶ್ವಾಸ ಅವರಲ್ಲಿ ಮೊಳಕೆ ಒಡೆದು ಅದು ಹೆಮ್ಮರವಾಗಿ ಸುತ್ತಮುತ್ತಲೆಲ್ಲ ತನ್ನ ಶಾಖೋಪಶಾಖೆಗಳನ್ನು ಪಸರಿಸ್ತದೆ. ಅದರ ನೆರಳಿನಲ್ಲಿ ಬಂದು ಸೇರುವ ಜನಸ್ತೋಮ ಅಪಾರವಾಗಿ ಬೆಳೀತಾ ಹೋಗುತ್ತದೆ. ಹೀಗೆ ಜನಮನ್ನಣೆ ಬೆಳೆದಷ್ಟು ಅದಕ್ಕೆ ಪಾತ್ರನಾದಂತಹ ವ್ಯಕ್ತಿ ಮೊದಮೊದಲು ಸಾಧು ಜೀವನ ನಡೆಸ್ತಾ ಇದ್ದರೆ ಮುಂದೆ ಬೋಧಕನಾಗಿ ಉಪದೇಶಕನಾಗಿ ಪರಿವರ್ತನೆಗೊಳ್ತಾನೆ. ಆತನ ಉಪದೇಶ ಜನ ಮನ್ನಿಸುತ್ತಿದ್ದಾರೆಂದಾದರೆ ಆತ್ಮಸ್ತುತಿಗೆ ಮಾರು ಹೋಗಿ ತನ್ನಂತಹ ಮಾರ್ಗದರ್ಶಕ ಇನ್ನಾರಿದ್ದಾರೆ ಎಂಬ ಅಹಂ ಅವನಲ್ಲಿ ಜಾಗೃತಗೊಳ್ಳಲು ಅವಕಾಶ ಆಯಿತು ಅಂತಾದರೆ ಮುಂದೆ ಆ ವ್ಯಕ್ತಿ ತಾನು ಹೇಳಿದ್ದೇ ಸತ್ಯ, ತನ್ನ ವಾಕ್ಯವೇ ಅಂತಿಮ, ಅದನ್ನು ಪರಿಪಾಲಿಸತಕ್ಕದ್ದು ಎಂಬ ಧೋರಣೆಯನ್ನು ತಾಳಿ ತಾನೇ ತಾನು ಎಂದು ಮೆರೆಯುವಂತಹ ಸ್ಥಿತಿ ಬರುವುದಕ್ಕೆ ಪ್ರೋತ್ಸಾಹ ದೊರಕಿದಂತಾಗುತ್ತದೆ. ಮುಂದೆ ವ್ಯಕ್ತಿ ಸದ್ಗುಣ ಸೋಪಾನದಿಂದ ಒಂದೊಂದೇ ಮೆಟ್ಟಲಿಂದ ಕೆಳಜಾರತೊಡಗುತ್ತಾನೆ. ಇದರಿಂದ ಮುಂದೊಂದು ದಿನ ಆತ ಎಷ್ಟು ಗೌರವದ ಉನ್ನತ ಶಿಖರವ ಶಿಖರವನ್ನೇರಿದ್ದನೋ ಅಷ್ಟೇ ಅವಮಾನದ ಅಧಪಾತಾಳಕ್ಕೆ ಬೀಳಬೇಕಾಗುತ್ತದೆ. ಆದ್ದರಿಂದ ಪೂಜ್ಯನಾದಂತಹ ವ್ಯಕ್ತಿ ಸದಾಕಾಲ ಜಾಗರೂಕನಾಗಿರಬೇಕಾಗುತ್ತದೆ. ತನ್ನಲ್ಲಿ ಅಹಂ ಮೊಳೆಯುತ್ತಿಲ್ಲ ತಾನೇ ಎಂದು ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳಬೇಕಾಗುತ್ತದೆ. ಇದನ್ನು ಬಸವಣ್ಣನವರು ತುಂಬ ಚೆನ್ನಾಗಿ ಅರಿತುಕೊಂಡಿದ್ದರು. ಅವರ ನಡೆ ನುಡಿ ಆಚಾರ ವಿಚಾರಗಳಲ್ಲಿರತಕ್ಕಂತಹ ಸಮರಸತೆ ಅವರ ಭಕ್ತಿಯ ಔನ್ನತ್ಯದ ಶಿಖರವನ್ನೇರಿತ್ತು. ಅವರೇರಿದ ಸ್ಥಾನಮಾನ, ಅವರ ಪತಿತೋದ್ಧಾರದ ಕಾರ್ಯ, ಇವುಗಳೆಲ್ಲಕ್ಕೆ ಕಲಶದಂತಿದ್ದ ಅವರ ದಾಸೋಹ ಭಾವ, ಇದರಿಂದಾಗಿ ಸಹಜವಾಗಿಯೇ ಬಸವಣ್ಣನವರು ಪೂಜಾರ್ಹರಾದರು ಎಂದರೆ ತಪ್ಪಾಗಲಾರದು. ಇದರಿಂದಾಗಿ ಅವರ ಚರಣಕ್ಕೆರಗುವವರ ಸಂಖ್ಯೆಯೂ ಕೂಡ ಅಸಂಖ್ಯವಾಗಿತ್ತು. ಆದರೆ ಬಸವಣ್ಣನವರು ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ಶರಣು ಎಂದವರಿಗೆ ಶರಣು ಶರಣಾರ್ಥಿ ಎಂದು ತಮ್ಮನ್ನು ತಾವು ಕುಗ್ಗಿಸಿಕೊಳ್ಳುತ್ತಿದ್ದರೆ ವಿನಃ ಅಹಂ ತಮ್ಮ ತಲೆಗೇರುವುದಕ್ಕೆ ಬಿಡುತ್ತಾ ಇರಲಿಲ್ಲ. ಇದರಿಂದಾಗಿ ಸಾಕಷ್ಟು ಎಚ್ಚರಿಕೆಯಿಂದಿರುತ್ತಿದ್ದ ಬಸವಣ್ಣನವರು ಸದಾಕಾಲ ಪದೇ ಪದೇ ತಮ್ಮನ್ನು ತಾವು ಪರೀಕ್ಷೆಗೊಳಪಡಿಸಿಕೊಳ್ತಾ, ತಾನು ಕೂಡಲ ಸಂಗಮ ದೇವನಲ್ಲಿ ಒಲುಮೆಗಾಗಿ ಪ್ರಾರ್ಥಿಸ್ತಾ, ತಮ್ಮನ್ನು ತಾವು ಈ ಸಮಾಜಕ್ಕಾಗಿ ಅರ್ಪಿಸಿಕೊಂಡು ಸಮಾಜ ಸೇವೆಯನ್ನು ಮಾಡ್ತಾ ಸರಳತೆಯ ಸಾಕಾರ ಮೂರ್ತಿಯಾಗಿದ್ದರು. ಹೀಗಿದ್ದಾಗ್ಯೂ ಬಸವಣ್ಣನವರ ಚರಣಕ್ಕೆರಗುವವರ ಸಂಖ್ಯೆ ಅಸಂಖ್ಯವಾದಾಗಿನಿಂದ ಅವರಲ್ಲಿ ಕೆಚ್ಚು ಮೊಳಕೆಯೊಡೆಯಲು ಹವಣಿಸಿತೋ ಏನೋ, ಬಸವಣ್ಣನವರಿಗೆ ಅದು ಭಾಸವಾಯಿತು. ಅದನ್ನು ಅವರು ಒಪ್ಪಿಕೊಂಡು ತಮ್ಮಲ್ಲಿ ಈ ಕೆಚ್ಚು ಬೆಳೆಯಿತೆಂದಾದರೆ ತನಗೆ ಕಿಚ್ಚು ಹತ್ತಿದಂತೆಯೇ ಸರಿ ಅಂತ ಅಂದುಕೊಂಡು ಕೂಡಲೇ ಅಂತರ್ಯಾಮಿಯನ್ನು ಜಾಗೃತಗೊಳಿಸಿ ಕಿಚ್ಚು ವ್ಯಾಪಿಸದಂತೆ ನೋಡಿಕೊಂಡಿರುವುದನ್ನು ನಾವು ಮುಂದಿನ ವಚನದಲ್ಲಿ ಕಾಣಬಹುದು. ವಚನ ಹೀಗಿದೆ: ಅವರಿವರೆನ್ನದೆ ಚರಣಕ್ಕೆರಗಲು ಅಯ್ಯತನವೇರಿ ಬಿಬ್ಬನೆ ಬಿರಿವೆ ನಾನು ಕೆಚ್ಚು ಬೆಳೆಯಿತಯ್ಯ.
ಅವರಿವರೆನ್ನದೆ ಚರಣಕ್ಕೆರಗಲು ಅಯ್ಯತನವೇರಿ ಬಿಬ್ಬನೆ ಬಿರಿವೆ ನಾನು ಕೆಚ್ಚು ಬೆಳೆಯಿತಯ್ಯ, ಆ ಕೆಚ್ಚಿಂಗೆ ಕಿಚ್ಚನಿಕ್ಕಿ ಸುಟ್ಟು ಬೆಳ್ಳುಕನ ಮಾಡಿ ಬೆಳುಗಾರದಂತೆ ಮಾಡು ಕೂಡಲ ಸಂಗಮದೇವ. ಆ ಕೆಚ್ಚಿಂಗೆ ಕಿಚ್ಚನಿಕ್ಕಿ ಸುಟ್ಟು ಬೆಳ್ಳುಕನ ಮಾಡಿ ಬೆಳುಗಾರದಂತೆ ಮಾಡು ಕೂಡಲ ಸಂಗಮದೇವ ಅಂತ ಇಲ್ಲಿ ತಮ್ಮನ್ನು ತಾವು ಅಹಂಕಾರರಹಿತರನ್ನಾಗಿ ಮಾಡು ಅಂತ ಆ ಕೂಡಲ ಸಂಗಮನಲ್ಲಿ ಪ್ರಾರ್ಥಿಸುವುದರ ಜೊತೆಗೆ ತನ್ನ ಸಹವಾಸಕ್ಕೆ ಬಂದವರನ್ನು ಬೆಳ್ಳುಕರನ್ನಾಗಿ ಮಾಡಲಿಕ್ಕೆ, ತಮ್ಮನ್ನು ಬೆಳುಗಾರದಂತೆ ಲೋಹಕ್ಕಂಟಿರುವ ಕೊಳೆ ಕಿಲುಬುಗಳನ್ನು ಶುಭ್ರಗೊಳಿಸುವ ಟಂಕಣದಂತೆ ತಯಾರು ಮಾಡು ತಂದೆ ಕೂಡಲ ಸಂಗಮದೇವ ಅಂತ ಕೂಡಲ ಸಂಗಮನಲ್ಲಿ ಕೇಳಿಕೊಂಡಿರ್ತಕ್ಕಂಥ ಬಸವಣ್ಣನವರಿಗೆ ಪರರೇಳಿಗೆಯ ಬಗ್ಗೆ ಇರುವ ಕಾಳಜಿಯನ್ನು ಕೂಡ ಈ ವಚನ ಎತ್ತಿ ತೋರಿಸುತ್ತದೆ. ಭಕ್ತಿ ಪಥದಲ್ಲಿ ತನ್ನ ಬದುಕನ್ನು ಮುಂದುವರಿಸಿದ ಬಸವಣ್ಣನವರು ಭಕ್ತಿಯಲ್ಲಿ ಪೂರ್ಣತೆಯನ್ನು ಸಾಧಿಸಲು ಸಾಧಕನು ತಾನು ಸರ್ವವಿಧದಲ್ಲೂ ಉನ್ನತ ಶೀಲ ಶೈಲಾರೋಹಣವನ್ನು ಮಾಡಿ ಶಿಖರಸ್ಥನಾಗಬೇಕು, ಸದ್ಗುಣ ವ್ರತಾಗದಿಗಳಿಂದ ಕೂಡಿರಬೇಕು. ಹಾಗಿಲ್ಲದೆ ಹೋದಲ್ಲಿ ಆತನಿಗೆ ಪರಮನ ದರ್ಶನ, ಆ ಕೂಡಲ ಸಂಗಮನ, ಆ ಶಿವನ ದರ್ಶನ ಕನಸಿನ ಗಂಟೆ ಸರಿ ಅಂತ ಹೇಳ್ತಾರೆ. ಅಂದ ಮೇಲೆ ತಾನು ಅದಕ್ಕೆ ಶಕ್ತನಾಗಿದ್ದೇನೆಯೇ ಅಂತ ಆತ್ಮವಿಮರ್ಶೆ ಮಾಡಿಕೊಂಡಾಗ ಅವರಿಗನಿಸುತ್ತದೆ, ತಾನು ಆರತ ಬಿಡಲಿಲ್ಲ, ತನ್ನಲ್ಲಿಯ ಕ್ರೋಧ ತೊಲಗಲಿಲ್ಲ, ಕ್ರೂರ ಕುಭಾಷೆ ನುಡಿಯುವುದು ತಪ್ಪಿಲ್ಲ, ಹೀಗಿರುವಾಗ ತನಗೆ ಶಿವಪ್ರಾಪ್ತಿ ಎಲ್ಲಿಯದು? ಅಂತಹ ಅಲ್ಪ ತಾನು ಭೌಮವನ್ನು ಬಯಸ್ತ ಬಯಸುತ್ತಿರುವವನು ಎಂದೆನಿಸಿ ತಮ್ಮನ್ನು ತಾವೇ ಧಿಕ್ಕರಿಸಿಕೊಳ್ತಾರೆ ಬಸವಣ್ಣನವರು. ಮುಂದಿನ ವಿಡಿಯೋದಲ್ಲಿ ಆ ವಚನದ ವಿಶ್ಲೇಷಣೆಯನ್ನು ನೋಡೋಣ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ಇಂಥ ಇನ್ನಷ್ಟು ಮತ್ತಷ್ಟು ವಚನಗಳ ವಿಶ್ಲೇಷಣೆಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಜೊತೆಗೆ ಯಾವುದಾದರೂ ಬೇರೆ ವಚನಕಾರರ ವಚನಗಳ ವಿಶ್ಲೇಷಣೆಯ ಅವಶ್ಯಕತೆ ಇದ್ದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ವಚನವನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಶರಣು ಶರಣಾರ್ಥಿ.